ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೋಡ್ರಿ, ತುಳಸಿ ವಿವಾಹ ಮತ್ತು ಉತ್ಥಾನ ದ್ವಾದಶಿ ದಿವಸ ಹಚ್ಚುವಂತಹ ಹಕ್ಕಿ ಪಕ್ಷಿ ದೀಪವನ್ನು ಯಾವ ಥರ ಮಾಡಬೇಕಂತಂದು ಈ ವಿಡಿಯೋದೊಳಗೆ ತೋರಿಸ್ತೀನಿ ನೋಡ್ರಿ. ಮೊದಲು ಏನಂತಂದ್ರೆ ಹಳ್ಳಿಯಿಂದ ನಾವು ಎಳೆನ ತೆಗಿಬೇಕು, ಇಲ್ಲಾಂದರೆ ಈ ಥರ ರೆಡಿ
ಉಪ್ಪು ನೀರಿನ ಸ್ವಲ್ಪ ಮುಕ್ಕಳಿಸ್ರಿ ರೋಹಿತ.
ಲಡಿ ಸಿಗುತ್ತೆ ನೋಡ್ರಿ. ಅದರಿಂದನೂ ಕೂಡ ನೀವು ಈ ಥರ ಒಂದು ಎಳೆಯನ್ನು ತೆಗೆದು ಮಾಡಬೇಕು. ಬತ್ತಿಯನ್ನು ಮೊದಲು ಮಾಡಿಕೊಂಡು ಆ ನಂತರ ಒಂದು ಹಕ್ಕಿ ಪಕ್ಷಿ ಬತ್ತಿಯನ್ನು ಮಾಡ್ಬೇಕು ನೋಡ್ರಿ. ಈ ಥರ ಎಳೆ ತೆಗೆದು, ಎಳೆ ತೆಗಿಯೋಕೆ ಟೈಮ್ ಇಲ್ಲ ಅಂದರೆ ಈ ಥರ ನೋಡ್ರಿ ಲಡಿ ತೊಗೋಬೇಕು. ಅದನ್ನು ಯಾವ ಥರ ಅಂತಂದು ತೋರಿಸ್ತೀನಿ. ನಾನು ಒಂದು ಎಳೆ ತೆಗೆದು ಮಾಡಿದ್ದೀನಿ, ಒಂದು ಇದರಿಂದ ತೋರಿಸ್ತೀನಿ ನೋಡ್ರಿ ನಿಮ್ಗೆ ಯಾವ ಥರ ಅಂತ. ಈ ಒಂದು ಹಕ್ಕಿ ಪಕ್ಷಿ ಬತ್ತಿಯನ್ನು ಉತ್ಥಾನ ದ್ವಾದಶಿ ದಿವಸ ಸಾಯಂಕಾಲ ತುಳಸಿ ಮದುವೆ ಮಾಡ್ತೀರಿ ನೋಡ್ರಿ. ಆ ಟೈಮ್ಗಿಂತ ಮುಂಚೆ ಹಕ್ಕಿಗಳು ಆ ಗೂಡು ಸೇರೋ ಟೈಮಲ್ಲಿ ಈ ಒಂದು ದೀಪವನ್ನು ಹಚ್ಚಬೇಕು. ಎಲ್ಲ ಒಂದು ಏನಂದ್ರೆ ಹಕ್ಕಿಗಳು ತಮ್ಮ ಒಂದು ಸ್ವಲ್ಪ ದಪ್ಪ ಸಣ್ಣ ಇರುತ್ತಲ್ಲ, ನೋಡಿಕೊಂಡು ಒಂಚೂರು ಸರಿ ಮಾಡಿಕೊಂಡು ಮಾಡಬೇಕಾಗತ್ತೆ ನೋಡ್ರಿ ಈ ಒಂದು ಬತ್ತಿಯನ್ನು. ಇದಕ್ಕೆ ಎಷ್ಟಪ್ಪ ಅಂತಂದ್ರೆ 108 ಎಳೆ ಗಂಡನಿಗೆ, 108 ಹೆಂಡತಿಗೆ. ಈ ಥರ ಅಳತೆ ಮಾಡ್ಕೊಳ್ರಿ ಗೇಣಿಂದ, ಅಂದ್ರೆ ಒಂದು ಅಳತೆ ಸಿಗುತ್ತೆ. ಮಾಡಿಕೊಂಡು ಈ ಥರ 108 ಎಳೆ ತೆಗಿಬೇಕು. ಎರಡು ಮಾಡ್ಬೇಕು ನೋಡ್ರಿ. ಈ ಥರ ಅದು ಕಟ್ ಕಟ್ಟಾಗುತ್ತೆ, ಯಾಕಂದ್ರೆ ಭಾಳ ಸಾಫ್ಟ್ ಇರ್ತೈತೆ ಹತ್ತಿ. ಹಾಗಾಗಿ ಕೈಯಿಂದ ಎಳೆ ತೆಗ್ದಿದ್ದಾದ್ರೆ ಸ್ವಲ್ಪ ಹಾಲು ಹಚ್ಚಿ ತೆಗಿತೀವಿ ನೋಡ್ರಿ. ಕೆಲವ್ರಿಗೆ ಗೊತ್ತಾಗಲ್ಲ ಅಂತ ನಾನು ಈ ಒಂದು ಬತ್ತಿ ಲಡಿಯಿಂದ ತೋರಿಸ್ತೀನಿ. ಇಲ್ಲಾಂದರೆ ಈ ಥರ ನೀವು ಹಳ್ಳಿಲೇನ ತೆಗಿಬೇಕು, ಸ್ವಲ್ಪ ಜಾಸ್ತಿ ತೆಗಿಬೇಕಾಗತ್ತೆ. ಯಾಕಂದ್ರೆ ಅದು 108 ಎಳೆ ತೆಗಿಬೇಕಲ್ಲ, ಹಾಗಾಗಿ ಈ ಥರ ನೋಡ್ರಿ ಗೇಣಿಂದ ಅಳತೆ ಮಾಡಿಕೊಂಡು ಅದರಿಂದ ಈಸಿಯಾಗಿ ಈ ಥರ ನೋಡ್ರಿ ಒಂದು ಬತ್ತಿ ಲಡಿ ಇತ್ತಪ್ಪ ಅಂತಂದರೆ ಇದನ್ನು 1 2 3 4 ನಂತರ 5 6 7 8 ಈ ಥರ ಮಾಡ್ಕೋಬೇಕು ನೋಡ್ರಿ. 108 ಒಂದು ಗಂಡನಿಗೆ ಒಂದು ಹೆಂಡತಿಗೆ ಅನ್ಯೋನ್ಯ ದಾಂಪತ್ಯಕ್ಕಾಗಿ ಈ ಒಂದು ಹಕ್ಕಿ ಪಕ್ಷಿ ಬತ್ತಿಯನ್ನು ಹಚ್ತಾರೆ. ಯಾಕಂದ್ರೆ ಹಕ್ಕಿ ಪಕ್ಷಿಗಳು ನೋಡ್ರಿ ಎಷ್ಟು ಅನ್ಯೋನ್ಯದಿಂದ ಇರ್ತವೆ. ಸಾಯಂಕಾಲ ಅವೆಲ್ಲ ನಿಶ್ಚಿಂತೆಯಿಂದ ಎಲ್ಲವನ್ನು ಮರೆತು ಗೂಡು ಸೇರ್ತವೆ ನೋಡ್ರಿ. ಆ ಟೈಮಲ್ಲಿ ಈ ಒಂದು ದೀಪವನ್ನು ಹಚ್ಚಬೇಕು. ಕಂಪೌಂಡ್ ಮೇಲಾದರೂ ಹಚ್ಚಿರಿ, ಅಥವಾ ತುಳಸಿ ಮನೆ ಮುಂದೆ ತುಳಸಿ ಗಿಡ ಇತ್ತಂದ್ರೆ ಅಲ್ಲಾದ್ರೂ ಹಚ್ಬೋದು. ಒಟ್ಟಿನಲ್ಲಿ 5:30ಯಿಂದ ಹಚ್ಚಬೇಕು ಹಕ್ಕಿಗಳು ಗೂಡು ಸೇರೋ ಸಮಯದಲ್ಲಿ. ಇವಾಗ ಬೇಗ ಕತ್ತಲಾಗುತ್ತಲ್ಲ, ಆ ಟೈಮಿಗೆ ಹಚ್ಚಿರಿ. ತುಳಸಿ ವಿವಾಹದ ದಿನ ಹಚ್ತಾರೆ ನೋಡ್ರಿ ಇದನ್ನು, ಉತ್ಥಾನ ದ್ವಾದಶಿ. ಈಗ ನೋಡ್ರಿ ಈ ಥರ ಎಳೆನ ತೆಗಿಬೇಕು. ಅನ್ಯೋನ್ಯ ದಂಪತಿಕ್ಕಾಗಿ ಈ ಒಂದು ಬತ್ತಿಯನ್ನು ಹಚ್ತಾರೆ. ಈ ಥರ ನೋಡ್ರಿ ಹಚ್ಬೇಕು, ಮಾಡ್ಬೇಕು. ಇದನ್ನು ಫಸ್ಟ್ ಮಾಡಿ ರೆಡಿ ಮಾಡ್ಕೋಬೇಕು. ಯಾವ ಥರ ಅಂತ ಪೂರ್ತಿ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನೋಡ್ರಿ. ಈ ಥರ ಒಂದು ಎರಡೆರಡು ಎಳೆನ ಕಟ್ ಮಾಡಿ ದಿನ ಮಾಡ್ಬೋದು, ಕಟ್ ಮಾಡಿನೂ ಸಹ ನೀವು ಎಳೆನ ತಕ್ಕೋಬೋದು.
ಈ ಥರ ಕಟ್ ಮಾಡ್ದಿರನ ನಿಮ್ಗೆ ಗೊತ್ತಾಗಿಲ್ಲ ಕೈಯಾಗ ಹಿಡ್ಕೊಂಡಂದ್ರೆ ಈ ಥರ ಒಂದು ಟೇಬಲ್ ಅಥವಾ ತಟ್ಟೆನೋ ಮೈ ಮೇಲೆ ಏನು ಹಾಕೋಬಾರ್ದು. ಈ ಥರ ಟೇಬಲ್ ತಟ್ಟೆ ಮೇಲೆ ಇಟ್ಕೊಂಡು ಈ ಥರ ನೀವು ಈಸಿಯಾಗಿ ಮಾಡ್ಕೋಬೋದು ನೋಡಿರಿ. ಈ ಒಂದು ಹಕ್ಕಿ ಪಕ್ಷಿ ಬತ್ತಿಯನ್ನು ಭಾಳ ಈಸಿ ಅಂತಂದು ಹೇಳ್ಬೋದು. ಈ ಥರ ಎಣಿಸ್ಕೊಂಡು ಮಾಡ್ಕೋಬೇಕು, ಎಳೆನ ಎಣಿಸ್ಕೋಬೇಕು. 108 ಆಗ್ಬೇಕು ನೋಡಿರಿ. ನಾನು ನಿಮಗೆ ಬತ್ತಿ ಲಡಿ ಆತಪ್ಪ ಅಂದ್ರೆ ಈಸಿ ಆಗುತ್ತೆ ಅಂತಂದು ಅದು ತೋರ್ಸಕತ್ತೀನಿ. ಈ ಥರ ಮಾಡ್ಕೋಬೇಕು, ಸಮವಾಗಿ ಬರ್ತೈತೆ ಅದು. ಹೆಚ್ಚು ಕಮ್ಮಿ ಆದ್ರೂ ಸ್ವಲ್ಪ ಒಂದೊಂದು ಎಳೆ ಹೆಚ್ಚು ಕಮ್ಮಿ ಆಗಿರುತ್ತೆ, ಬಟ್ ಸೈಜ್ ಅಷ್ಟೇ ತೊಗೊಂಡು ಸೈಜಿಗೆನ ಮಾಡ್ಕೋಬೇಕು ನೋಡಿರಿ. ಅಂದ್ರೆ ಗಂಟು ಹಾಕಬೇಕಾಗತ್ತೆ ಆಮೇಲೆ, ಹಾಗಾಗಿ ಇಷ್ಟು ಉದ್ದ ಬೇಕು. ನೀವು ಗಂಟು ಹಾಕೋದು ಬೇಡ ಅಂದ್ರೆ ಈಗ ನಾನೇನು ತೋರಿಸ್ತಿದ್ದೀನಲ್ಲ ಇಷ್ಟು ಉದ್ದ ಅದನ್ನು ಇಟ್ಬಿಟ್ಟು ದೀಪವನ್ನು ಹಚ್ಬೋದು, ಏನೂ ತೊಂದರೆ ಇಲ್ಲ, ಆ ಥರನೂ ಮಾಡ್ಕೋಬೋದು. ಈ ಥರ ಎಳೆನ ಕೂಡಿಸ್ಕೋಬೇಕು ನೋಡಿರಿ 108. ಹೇಳ್ತಾರೆ ಮತ್ತು ಏನಂತಂದ್ರೆ ಈ ಒಂದು ದೀಪವನ್ನು ಹಚ್ಚೋದ್ರಿಂದ ದಾಂಪತ್ಯ ಜೀವನ ಅನ್ಯೋನ್ಯವಾಗಿರ್ತೈತಿ, ಏನೇ ಜಗಳ ಇದ್ರೂ ಸಹ ಕಡಿಮೆ ಆಗುತ್ತೆ ಅಂತಂದು ಹೇಳ್ತಾರೆ. ಮತ್ತು ನೋಡಿರಿ ಈ ಥರ ಈ ಒಂದು ತಕ್ಕೊಂಡು ಮಾಡ್ಕೋಬೇಕು ಎಳಿನ. ನೀವು ಪ್ರಯತ್ನ ಮಾಡಿ ನೋಡಿರಿ. ನೋಡಿರಿ ಫ್ರೆಂಡ್ಸ್, ಈಗ 50 ಎಳೆ ಆಗಕ್ಕೆ ಬಂತು. 50ರದ್ದು 2 ಮಾಡ್ಕೊತೀನಿ ನಾನು. ಆ ನಂತರ 8 ಹಾಕಿ ಇನ್ನೊಂದು 8 ಎಳೆ ಇದಕ್ಕೆ ಜಾಯಿನ್ ಮಾಡ್ತೀನಿ. ಈಗ ಇದು 50 ಆಗೈತಿ. ಈ ಥರ ಇನ್ನೊಂದು 50 ಮಾಡ್ಕೊತೀನಿ ನೋಡಿರಿ. ಅದ ಅಳತೆಗೆನ ಮಾಡ್ಕೋಬೇಕು ಅದನ್ನು. ಇಲ್ಲ ಅಂದ್ರೆ ನೀವು ಈ ಥರ ಎಳೆ ತೆಗ್ದಿರ್ತೀರಲ್ಲ, ಈಗ ಬತ್ತಿ ಬರ್ತೈತೆ ನೋಡಿರಿ, 2 ಜೋಡು ಬತ್ತಿ ತೊಗೋತೀವಲ್ಲ ಆ ಥರ ಒಂದೊಂದು ನೀವು ಒಂದು ಬತ್ತಿನ ಕಟ್ ಮಾಡಿಕೊಂಡು ಮತ್ತು ಅದೇ ಸೈಜಿಗೆನ ಉಳ್ಕಿದ್ದು ಮಾಡ್ಕೋಬೋದು. ಸೈಜು ದೊಡ್ಡದು ಸಣ್ಣದು ಮಾಡ್ಬೋದು, ಏನಿಲ್ಲ. ಈ ಥರ ನೋಡಿರಿ, ಈ ಥರ 2 ಜೋಡಿಸಿನಲ್ಲ, ಇದೇ ಥರನ 108 ಜೋಡಿಸ್ಕೊಂಡು ನೀವು ಗಂಟು ಏನೋ ಹಾಕ್ದಿರ ಹಂಗೆ ಡೈರೆಕ್ಟಾಗಿ ಹಚ್ಬೋದು. ಈಗ ಏನು ಇಟ್ಟಿನಲ್ಲ ಈ ಥರ ಹಚ್ಬೋದು. ನಾನು ಸ್ವಲ್ಪ ಒಂದು ಗಂಟು ಹಾಕೋಣ ಅಂತಂದು ಉದ್ದ ಮಾಡೀನಿ. ಸಣ್ಣ ಸೈಜನ್ನು ಹಚ್ಬೋದು ನೀವು, ಏನೂ ತೊಂದರೆ ಇಲ್ಲ, ಒಂದು ದೀಪದಲ್ಲಿ ಹಚ್ಬೋದು. ಈಗ ನೋಡಿರಿ 50 ಆಗೈತಿ, ಮತ್ತು 50 ಮಾಡಿದೆ 100 ಆಯಿತು. ಇನ್ನು 8 ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋದು, 108 ಆಗತ್ತೆ ನೋಡಿರಿ. 2 ಹಚ್ಬೇಕು ಈ ಥರ, ಒಂದು ಗಂಡನಿಗೆ 108, ಹೆಂಡತಿಗೆ 108, 2 ಬತ್ತಿ, ಹಕ್ಕಿ ಪಕ್ಷಿ ಬತ್ತಿ ಅಂತಾರೆ ಇದಕ್ಕೆ. ಇದು ಉತ್ಥಾನ ದ್ವಾದಶಿ ದಿವಸ ಹಚ್ಚಬೇಕು ಮನೆಯ ಹೊರಗಡೆ. ಇನ್ನು 8 ಮಾಡ್ತೀನಿ ನೋಡಿರಿ ನಾನು ಅದೇ ಸೈಜಿಗೇನೆ.
ಹೊಸ್ದಾಗಿ ಮಾಡೋರಿಗೆ ಗೊತ್ತಾಗಲಿ ಅಂತ. 8 ರೆಡಿ ಆಯ್ತು ನೋಡ್ರಿ. ಈಗ ಅದಕ್ಕೆ ಅದನ್ನು ಜೋಡಿಸ್ಕೊಂಡು ಈಗ ನೋಡ್ರಿ ಈ ಥರ ನೀವು ಹಿಂಗೆ ಹಚ್ಬೋದು. ಈಗ ಈ ಗಂಟು ಹಾಕ್ದಿರ ಈ ಥರ ಇದನ್ನು ಸ್ವಲ್ಪ ಕೈಯಿಂದ ಇದು ಮಾಡಿಕೊಂಡು ಈ ಥರ ಮಾಡಿ ಒಂದು ಪಣತಿಯಲ್ಲಿಟ್ಟು ಹಚ್ಚಬೇಕು. ಮಣ್ಣಿನ ಪಣತಿ ಅಥವಾ ಹಿತ್ತಾಳೆದ್ದು ಯಾವುದಾದ್ರೂ ಓಕೆ. ಈ ಥರ ನೋಡಿರಿ ಇಡಬೇಕು. ಮತ್ತು ಹಿಂಗೆ ಸುತ್ತಕೊಂಡು ಒಂದು ಗಂಟು ಹಾಕ್ತೀನಿ ನಾನು. ನೀವು ಗಂಟು ಹಾಕಿಲ್ಲ ಹಿಂಗೇನು ಇಡ್ಬೋದು, ಹಿಂಗೆ ಸ್ವಲ್ಪ ಸುತ್ತಿಸ್ಕೊಂಡು ಇಡ್ಬೋದು. ತುಪ್ಪ ಅಥವಾ ಎಣ್ಣೆಯಿಂದ ಈ ಒಂದು ದೀಪಾರಾಧನೆ ಮಾಡಿದ್ರೆ ಒಳ್ಳೇದು ನೋಡಿರಿ. ನಾನು ಮೊನ್ನೆ ತೋರಿಸ್ಬೇಕಂತ ಮಾಡಿದ್ದೆ, ಆಗಲಿಲ್ಲ. ಹಂಗಾಗಿ ಇವತ್ತೂ ಐತಿ ನಾಳೆನೂ ಐತಿ, ಮಾಡ್ಕೋಬೋದು ನೀವು. ನೋಡಿರಿ ಈ ಥರ ಆಗುತ್ತೆ, ಪಕ್ಷಿ ಥರ ಮಾಡಬೇಕು ಗಂಟು ಹಾಕ್ಕೊಂಡು. ಇಲ್ಲೊಂದು ಮಾಡಿಟ್ಟಿದ್ದೀನಿ ನೋಡಿರಿ, ಎಳೆ ತೆಗೆದು ಮಾಡಿರೋದು. ಇದು ಸ್ವಲ್ಪ ಸಣ್ಣ ಸೈಜ್ ಐತಿ. ಇದು ಮೊದಲು ಮಾಡಿಟ್ಟಿದ್ದೆ ನಾನು. ಈ ಥರ ಬರ್ತೈತಿ, ಎಳೆ ತೆಗೆದು ಮಾಡಿದ್ದೀನಿ ಇದನ್ನು. ಆ ಥರನ ಇದು ಕೂಡ ಹಕ್ಕಿ ಪಕ್ಷಿ ಬತ್ತಿ ಅಂತ ಕರೀತಾರೆ. ಮೊದಲು ಮಾಡಿರೋದ್ರಿಂದ ಅದು ಸ್ವಲ್ಪ ಸಣ್ಣದು ಬಂದೈತಿ, ಇದು ಒಂಚೂರು ದೊಡ್ಡದಾಯ್ತು ನೋಡಿರಿ. ಅಳತೆ ಜಾಸ್ತಿ ತೊಗೊಂಡೀನಿ, ಇಷ್ಟು ತೊಗೊಂಡ್ರೆ ಸಾಕು ಅಳತೆ. ನೀವು ಮೊದಲು ನಾನು ತೋರಿಸಿರೋ ಅಳತೆ. ಈ ಥರ ನೋಡಿರಿ ಹಕ್ಕಿ ಪಕ್ಷಿ ಬತ್ತಿ ಅಂತಾರೆ. ಎರಡು ಮಾಡಬೇಕು, ಒಂದು ಪಣ ಎರಡು ಮಣ್ಣಿನ ಪಣತಿ ತೊಗೊಂಡು ಅದರೊಳಗಿಟ್ಟು ಹಚ್ಚಬೇಕು. ನೋಡಿರಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಹೊಸ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಲೈಕ್ ಮಾಡಿರಿ, ಮತ್ತು ನಮ್ಮ ವಿಡಿಯೋಗಳು ನಿಮಗೆ ತಲುಪ್ತವೆ. ಧನ್ಯವಾದಗಳು.